ನನ್ನ ಪ್ರೀತಿಯ ಸಹಕಾರಿ ಮಿತ್ರರಿಗೆ ನನ್ನ Sahakara madhyama ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತಗಳು. ಸಹಕಾರಿ ಮಿತ್ರರೇ, ನಿನ್ನಿನ ಕ್ಲಾಸ್ನಲ್ಲಿ ನಾನು ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದು ಅದರ ರಚಿಸಲಿಕ್ಕೆ ಒಂದು ಸಮಿತಿ ಫಾರ್ಮೇಷನ್ ಮಾಡಿದ್ರು, ಆ ಸಮಿತಿ ಬಗ್ಗೆ ಹೇಳಿದ್ದೆ. ಇವತ್ತಿನ ಕ್ಲಾಸ್ನಲ್ಲಿ ಈಗ ಆ ಸಮಿತಿ ಅದನ್ನ ರಚಿಸಲಿಕ್ಕೆ ಅಥವಾ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದು ಅದನ್ನು ರಚಿಸಲಿಕ್ಕೆ ಆರು ಅಂಶಗಳು ಕಾರಣವಾಗಿರ್ತವೆ. ಆ ಆರು ಅಂಶಗಳ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಒಂದು, ಅಡಿಪಾಯ ಬಲಪಡಿಸುವಿಕೆ. ಯಾಕೆ ಈ ಅಡಿಪಾಯ ಬಲಪಡಿಸುವಿಕೆ ಅಗತ್ಯ ಅಂದರೆ, ಸಾವಿರದ ಒಂಬೈನೂರ ನಾಲ್ಕರಿಂದ ಭಾರತದಲ್ಲಿ ಸಹಕಾರ ಚಳುವಳಿ ಪ್ರಾರಂಭ ಆಗುತ್ತೆ. ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಅವರು ಅದನ್ನು ಅನುಷ್ಠಾನಕ್ಕೆ ತರುವ ಮೂಲಕ ಸಾವಿರದ ಒಂಬೈನೂರ ಐದರಲ್ಲಿ ಅನುಷ್ಠಾನಕ್ಕೆ ತರುವುದರ ಮೂಲಕ ಆರಂಭವಾಗುತ್ತದೆ. ಅಲ್ಲಿಂದ ಇಲ್ಲಿಯವರೆಗೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಹಕಾರ ತನ್ನ ಬೇರೆ ಬೇರೆ ಮಜಲುಗಳನ್ನು ತಲುಪುತ್ತಾ ಬಂದಿದೆ. ಆದರೂ ಕೂಡ ಇವತ್ತಿನಲ್ಲೂ ಕೂಡ ಇವತ್ತಿನ ಇವತ್ತಿನವರೆಗೂ ಕೆಲವೊಂದು ಹಳ್ಳಿಗಳಲ್ಲಿ, ಕೆಲವೊಂದು ಪ್ರದೇಶಗಳಲ್ಲಿ ಸಹಕಾರದ ಸೇವೆಯು ವಂಚಿತವಾಗುತ್ತಾ ಬಂದಿದೆ. ಈ ಎಲ್ಲ ಕಾರಣದಿಂದಾಗಿ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಜನರನ್ನು ಕೂಡ ಸಹಕಾರ ತಲುಪುವ ಉದ್ದೇಶವನ್ನು ಹೊಂದಿರುವುದರಿಂದ ಅದರ ಚಳುವಳಿಯನ್ನು, ಅಡಿಪಾಯವನ್ನು ಬಲಪಡಿಸುವುದು ಅತ್ಯಂತ ಅವಶ್ಯಕವಾಗಿರುತ್ತದೆ. ಈ ಕಾರಣದಿಂದ ಭಾರತದಲ್ಲಿ ಸಹಕಾರವನ್ನು ಬಲಪಡಿಸುವಂಥದ್ದು ಮತ್ತು ಅದರ ಚಳುವಳಿಯನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವ ಉದ್ದೇಶದಿಂದಾಗಿ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದನ್ನು ಜಾರಿಗೆ ತರಲಾಯಿತು. ಹಾಗೂ ಎರಡನೇ ಪಾಯಿಂಟ್, ಜೀವನೋತ್ಸಾಹವನ್ನು ಪ್ರೋತ್ಸಾಹಿಸಿ ಮತ್ತು ಒಂದು ಚೈತನ್ಯಶೀಲ ಚೈತನ್ಯಶೀಲ ಮತ್ತು ಸ್ವಾವಲಂಬಿ ಪರಿಸರ ಸ್ವಾವಲಂಬಿ ಪರಿಸರ ವ್ಯವಸ್ಥೆಯನ್ನು ರಚಿಸಲು. ಈಗ ಹೇಗೆ ಅದನ್ನು ಇದು ಮಾಡುವಂಥದ್ದು ಅಂತೇಳಿ ನೋಡಿದ್ರೆ, ಜೀವನೋತ್ಸವವನ್ನು ಪ್ರೋತ್ಸಾಹಿಸಲು ಏನು ಮಾಡಬೇಕಾಗತ್ತೆ ಅಂದರೆ, ಸಹಕಾರವನ್ನು ಬೇರೆ ಬೇರೆ ಉದ್ದೇಶಗಳಿಂದ ಸ ಎಲ್ಲದರಲ್ಲೂ ನಾವು ಸಹಕಾರವನ್ನು ತರಬೇಕಾಗತ್ತೆ. ಒಂದು ಹಳ್ಳಿ ಅಂದರೆ, ಒಂದು ಪ್ರದೇಶವಂದರೆ ಅಲ್ಲಿ ಬೇರೆ ಬೇರೆ ಸ್ತರದ ಬೇರೆ ಬೇರೆ ಉದ್ದೇಶಗಳನ್ನು ಹೊಂದಿರುವ ಜನಗಳಿರ್ತಾರೆ. ಅವರೆಲ್ಲರ ಉದ್ದೇಶಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಏನು ಮಾಡಬೇಕಾಗತ್ತಂದರೆ, ನಾವು ಸಹಕಾರವನ್ನು ತರಲೇಬೇಕಾಗತ್ತೆ. ಆದ್ದರಿಂದ ಪ್ರತಿಯೊಬ್ಬರು ಜಾ ಜನಗಳನ್ನು, ಪ್ರತಿಯೊಂದು ಹಳ್ಳಿಗಳಲ್ಲಿನ ಜನರನ್ನು ಸ್ವಾವಲಂಬ ಸ್ವಾವಲಂಬಿಗಳನ್ನಾಗಿ ಮಾಡುವಂಥದ್ದು, ಅವರನ್ನು ಚೈತನ್ಯಶೀಲರನ್ನಾಗಿ ಮಾಡೋದು. ಅವರ ಉದ್ದೇಶ ಚೈತನ್ಯಶೀಲನ್ನು ಹೇಗೆ ಮಾಡೋದು? ಅವರ ಉದ್ದೇಶಗಳಿಗೆ ಸಾಲ ಸೌಲಭ್ಯ ನೀಡುವಂಥದ್ದು, ಅವರ ಉದ್ದೇಶಗಳಿಗೆ ಬೆಂಬಲ ನೀಡುವಂಥದ್ದು. ಈ ಉದ್ದೇಶಗಳಿಂದಾಗಿ ಅವರನ್ನು ಸ್ವಾವಲಂಬಿಗಳಾಗಿ ಚೈತನ್ಯಶೀಲವನ್ನಾಗಿ ಮಾಡುವುದು ಕೂಡ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಉದ್ದೇಶವಾಗಿರುತ್ತದೆ. ಹಾಗೂ ಮತ್ತು ಮೂರನೇ ಪಾಯಿಂಟ್, ಸಹಕಾರಿ ಸಂಸ್ಥೆಗಳ ಭವಿಷ್ಯವನ್ನು ಸಿದ್ಧಗೊಳಿಸುವಂಥದ್ದು ಮತ್ತು ಸಹಕಾರ ಸಂಘಗಳನ್ನು ವೃತ್ತಿಪರ ಮತ್ತು ಸುಸ್ಥಿರ ಆರ್ಥಿಕ ಘಟಕಗಳನ್ನಾಗಿ ಮಾಡುವಂಥದ್ದು. ಅವರನ್ನು ನಾವು ಹೇಗೆ ಸು ಒಂದು ಸಹಕಾರ ಸಂಸ್ಥೆ ಅದು ಸೇವೆಯೇ ಅದರ ಉದ್ದೇಶವಾಗಿದೆ. ಸೇವೆ ಕೊಡುವುದು ಅಂದರೆ ಅದು ತನ್ನ ಸ್ಟ್ರಾಂಗ್ ಆಗಿರಬೇಕು, ಇನ್ನೊಬ್ಬರಿಗೆ ಸೇವೆ ಮಾಡುವ ಉದ್ದೇಶ ಹೊಂದಿದ್ರೆ ಅದು ತಾನು ಸ್ವ ಸ್ವಾವಲಂಬಿಯಾಗಿರಬೇಕು. ಈ ಕಾರಣದಿಂದ ಬೇರೆ ಬೇರೆ ಆರ್ಥಿಕ ಮಜಲುಗಳಿಗೆ ತೆರೆದುಕೊಳ್ಳುವಂಥದ್ದು. ಅಂದರೆ ಒಂದೀಗ ಪ್ಯಾಕ್ ಸಹಕಾರ ಸಂಘ ಇದೆ ಅಂದ್ಕೊಳ್ಳಿ, ಅವರು ಒಂದು ಮಾರಾಟ ಮಳಿಗೆಯನ್ನು ಉತ್ಪಾದನೆ ಮಾಡುವುದು ಅಥವಾ ಒಂದು ವೆಹಿಕಲ್ ತಗೊಳ್ಳೋದು, ಆ ವೆಹಿಕಲ್ನ ಕೃಷಿ ಉತ್ಪನ್ನ ಕೃಷಿಯ ಅವಶ್ಯಕತೆಗಾಗಿ ಬಾಡಿಗೆ ಕೊಡುವಂಥದ್ದು. ಹೀಗೆ ಅದು ಮಾತ್ರ ಅಲ್ಲ, ಇದೊಂದು ಎಕ್ಸಾಂಪಲ್ ಕೊಟ್ಟಿರ್ತೀನಿ ನಾನು. ಹೀಗೆ ಬೇರೆ ಬೇರೆ ಉದ್ದೇಶಗಳಿಗೆ ಸಹಕಾರ ಸಂಘಗಳು ತನ್ನ ಅವಕಾಶವನ್ನು ತೆರೆದುಕೊಳ್ಳುವಂಥದ್ದು. ಆಸ್ತಿ ಆರ್ಥಿಕವಾಗಿ ಸುದೃಢಗೊಳಿಸೋದು ಒಂದು, ಮತ್ತು ಭವಿಷ್ಯದಲ್ಲಿ ಸಹಕಾರ ಏನಾಗಬೇಕು, ಭವಿಷ್ಯದಲ್ಲಿ ಬೇರೆ ಬೇರೆ ಮಜಲುಗಳು ತೆರೆದುಕೊಳ್ಳುವ ಉದ್ದೇಶ ಹೊಂದಿರುವಾಗ ತಾನು ಆರ್ಥಿಕವಾಗಿ ಸದೃಢಗೊಳಿಸಬೇಕು, ಸದೃಢಗೊಳ್ಳಬೇಕು. ಈ ಕಾರಣದಿಂದಾಗಿ ಇನ್ನೊಬ್ಬರಿಗೆ ಸೇವೆ ಮಾಡುವುದು ಕೂಡ ಅತ್ಯಂತ ಸುಲಭವಾಗಿರ್ತದೆ. ಇದನ್ನು ಕೂಡ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜಾರಿಗೊಳಿಸಲು ಒಂದು ಕಾರಣವಾಗಿದೆ. ಮತ್ತು ಒಳಗೊಳ್ಳುವಿಕೆಯನ್ನು ಉತ್ತೇಜಿಸುವುದು ಮತ್ತು ಪ್ರವೇಶವನ್ನು ವಿಸ್ತರಿಸುವಂಥದ್ದು. ಹೇಗೆ ಒಳಗೊಳ್ಳುವಿಕೆಯನ್ನು ಉತ್ತೇಜಿಸುವಂಥದ್ದು? ಒಂದು ಸಹಕಾರ ಸಂಘ ತನ್ನ ಸದಸ್ಯರನ್ನು ತನ್ನಲ್ಲಿಗೆ ಸೆಳೆ ಒಂದು ಒಂದು ಹಳ್ಳಿಯಲ್ಲಿದೆ ಅಂದ್ಕೊಳ್ಳಿ, ಅಲ್ಲಿನ ಸದಸ್ಯರನ್ನು ತನ್ನೆಡೆ ಸೆಳೆದುಕೊಳ್ಳೋದು ಒಂದು. ಮತ್ತು ಪ್ರವೇಶವನ್ನು ವಿಸ್ತರಿಸುವುದು, ಬೇರೆ ಬೇರೆ ವ್ಯಾಪ್ತಿಯ ಸದಸ್ಯರಿಗೆ ತನ್ನ ಸೇವೆಗಳನ್ನು ವಿಸ್ತರಿಸುವಂಥದ್ದು. ಮಾರಾಟಕ್ಕಿರ್ಬೋದು, ಗ್ರಾಹಕರಿಗಿರ್ಬೋದು, ಮತ್ತು ಸೇವೆ ಉದ್ದೇಶದಿಂದ ಹೊಂದಿರುವಂಥದ್ದು, ಕ್ರೆಡಿಟ್ ಸೌಲಭ್ಯಗಳಿರುವಂಥದ್ದು, ಅಗ್ರಿಕಲ್ಚರಿಗೆ, ಈ ಎಲ್ಲ ಅವಕಾಶಗಳಿಗೆ ಸಹಕಾರವನ್ನು ವಿಸ್ತರಿಸುವಂಥದ್ದು ಕೂಡ ಒಂದು ರಾಷ್ಟ್ರೀಯ ಸಹಕಾರ ನೀತಿ ಇಪ್ಪತ್ತೈದರ ಒಂದು ಭಾಗವಾಗಿರುತ್ತದೆ. ಹೀಗೆ ಸಹಕಾರಿ ಆಧಾರಿತ ಸಮಗ್ರ ಬೆಳವಣಿಗೆ ಮತ್ತು ಸಹಕಾರಿಗಳನ್ನು ಜಲ ಜನಾಂದೋಲನವಾಗಿ ಪರಿವರ್ತಿಸುವಂಥದ್ದು. ಹೀಗೆ ಏನು ಮಾಡ್ಬೋದಂದರೆ, ಒಂದು ಸಹಕಾರವನ್ನು ಈಗ ಸಹಕಾರ ತನ್ನ ಈಗ ಬೆಳವಣಿಗೆ ಹಂತದಲ್ಲಿದೆ. ಮೊದಲಿಂದನೂ ಭಾರತ ಸಾವಿರದ ಒಂಬೈನೂರ ಐದರಿಂದ ಪ್ರಾರಂಭವಾದರೂ ಕೂಡ ಇನ್ನೂ ಎಲ್ಲ ಮಜಲಿಗೆ ಸಹಕಾರ ತೆಳೆದುಕೊಂಡಿಲ್ಲ. ಆದ್ದರಿಂದ ಇವತ್ತಿಗೂ ಭಾರತದ ಸಹಕಾರವನ್ನು ಬೆಳವಣಿಗೆ ಹಂತದಲ್ಲಿರುವ ಸಹಕಾರ ಎಂದೇ ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸಹಕಾರವನ್ನು ಭಾರತದ ಪ್ರತಿಯೊಬ್ಬ ಗ್ರಾಮದ ಪ್ರತಿಯೊಂದು ಹಳ್ಳಿಯ ಪ್ರತಿಯೊಂದು ಜನರನ್ನು ತಲುಪುವ ಉದ್ದೇಶವನ್ನು ಕೂಡ ಸಹಕಾರದ ಮೂಲಕ ಬಗೆಹರಿಸಿಕೊಳ್ಳುವುದು ಅಥವಾ ಸಹಕಾರ ಮೂಲದ ಮೂಲಕ ಈಡೇರಿಸುವುದು ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಭಾಗವಾಗಿರುತ್ತದೆ. ಗೊತ್ತಾಯ್ತಲ್ಲ? ಹಾಗೆ ಈಗ ಪಾಯಿಂಟ್ ಐದು, ಹೊಸ ಮತ್ತು ಉದಯೋನ್ಮುಖ ಪ್ರವೇಶಗಳ ಪ್ರದೇಶಗಳಿಗೆ ವಿಸ್ತರಣೆ. ಈಗ ಸಹಕಾರ ಈಗ ಯಾವ ಕ್ಷೇತ್ರದಲ್ಲಿದೆ ಎಂದು ಈಗ ಒಂದು ಪ್ಯಾಕ್ಸ್ Agriculture ಫೀಲ್ಡಲ್ಲಿದೆ, ಪತ್ತಿನ ವ್ಯವಸ್ಥೆಯಲ್ಲಿದೆ, ಬೇರೆ ಬೇರೆ ಅವಕಾಶದಲ್ಲಿದೆ. ಅದನ್ನು ಪ್ರತಿಯೊಂದು ಕ್ಷೇತ್ರಗಳಿಗೆ, ಆರ್ಥಿಕ ಕ್ಷೇತ್ರಗಳಿಗೆ ಮತ್ತು ಮುಂದಿನ ಭವಿಷ್ಯಕ್ಕೆ ಅದು ಒಂದು ಒಳ್ಳೆಯ ಅವಕಾಶವಾಗುವ ಅಂಥ ಇದಿದೆಯಲ್ಲ, ಅವುಗಳಿಗೂ ಕೂಡ ವಿಸ್ತರಣೆ ಮಾಡುವಂಥದ್ದು. ನೀವು ಕೇಳಿರ್ಬೋದು ಟಿ ಸಿ ಎಸ್ ಅಂತ, ಟ್ರಾನ್ಸ್ಪೋರ್ಟ್ Co-operative ಸರ್ವಿಸ್ ಕೊಪ್ಪದಲ್ಲಿತ್ತು. ಅದು ಒಂದು ಕಾಲದಲ್ಲಿ ಯಶಸ್ವಿ ಸಹಕಾರ ಸಂಘ ಆಗಿತ್ತು. ಯಾವುದಂದ್ರೆ ಬಸ್ಸಿನ ಸೇವೆಯನ್ನು ಒದಗಿಸುತ್ತಿದ್ದರು. ಅದು ಈಗ ಏನಾಯಿತು ಅಂದರೆ ಅದು ಈ ಕಾಲಾನಂತರ ಅದು ಆರ್ಥಿಕ ವ್ಯವಹಾರಗಳೆಲ್ಲ ಆಗಿ ಕ್ಯಾನ್ಸಲ್ ಆಯಿತು. ಅದು ಕೂಡ ಒಂದು ಒಂದು ಉದಯೋನ್ಮುಖ ಸಹಕಾರ ಸಂಘ ಆಗಿ ಬೆಳೆದಿತ್ತು ಒಂದು ಕಾಲದಲ್ಲಿ. ಬಟ್ ಅದು ಈಗ ಫೇಲ್ಯೂರ್ ಆಗಿದೆ. ಬಟ್ ಈಗ ಏನು ಮಾಡಿದೆ ಅಂದರೆ ಭಾರತ ಸರ್ಕಾರವೇ ಸಹಕಾರ ಟ್ಯಾಕ್ಸಿ ಅಂತೇಳಿ ಒಂದು ಸೇವೆಯನ್ನು ಪ್ರಾರಂಭಿಸಿದೆ ಎನ್ ಸಿ ಡಿ ಸಿಯ ಒಂದು ಮುಂದಾಳತ್ವದಲ್ಲಿ. ಇದು ಕೂಡ ಹೊಸ ಮತ್ತು ಉದಯೋನ್ಮುಖ ಪ್ರದೇಶಗಳಿಗೆ ವಿಸ್ತರಣೆ ಇದೆಯಲ್ಲ, ಅದಕ್ಕೊಂದು ಎಕ್ಸಾಂಪಲ್ ಆಗಿದೆ. ಇನ್ನು ಈ ಭಾರತದಲ್ಲಿ ಏಕರೂಪದ ಟ್ಯಾಕ್ಸಿ ಇರುತ್ತೆ. ಎಲ್ಲಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಏಕರೂಪದ ಟ್ಯಾಕ್ಸಿ ಇರುತ್ತೆ. ಅದಕ್ಕೆ ಸಹಕಾರ ಟ್ಯಾಕ್ಸಿ ಅಂತೇಳಿ ಹೆಸರಾಗುತ್ತದೆ. ಹೀಗೆ ಸಹಕಾರಿ ಸಂಸ್ಥೆಗಳನ್ನು ಹೊಸ ಮತ್ತು ಉದಯೋನ್ಮುಖ ಕ್ಷೇತ್ರಗಳಿಗೆ ವಿಸ್ತರಿಸುವುದು ಕೂಡ ಇದರ ಒಂದು ಉದ್ದೇಶವಾಗಿರುತ್ತದೆ. ಯಾವುದು? ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದರ ಉದ್ದೇಶವಾಗಿರುತ್ತದೆ. ಮತ್ತು ಸಹಕಾರಿ ಅಭಿವೃದ್ಧಿಗಾಗಿ ಯುವ ಪೀಳಿಗೆಯನ್ನು ಸಿದ್ಧಪಡಿಸುವಂಥದ್ದು. ನೋಡಿ, ಭಾರತದಲ್ಲಿ ಸಹಕಾರ ಇದೆಯಲ್ಲ, ಈಗ ಈವರೆಗೇನು ಕೂಡ ಯುವ ಪೀಳಿಗೆ ಅದರಷ್ಟು ನೀವು ಕೇಳಿ, ಯಾರೇ ಕೇಳಿದ್ರು I T job, ಯಾರೇ ಕೇಳಿದರೂ ಗೌರ್ಮೆಂಟ್ ಜಾಬ್. ಸಹಕಾರದ ಕಡೆಗೆ ಒಂದು ಒಂದು ಒಳ್ಳೆಯ ಅವಕಾಶ ಇದೆ. ಸಹಕಾರ ಒಂದು ಒಂದು ದೊಡ್ಡ ರಂಗ, ಅದ್ರ ಕಡೆಗೆ ಸೆಳೆಯೋಣ ಅಥವಾ ಅದ್ರ ಕಡೆಗೆ ಹೋಗೋಣ ಅನ್ನೋದು ಜನರಿಗೆ ಯಾವುದೇ ಒಂದು ಒಂದು ಇದಿಲ್ಲ, ಒಂದು ಅವರಿಗೆ ಮಾಹಿತಿ ಇಲ್ಲ ಸಹಕಾರ ಬಗ್ಗೆ. ಹೀಗಾಗಿ ಯುವ ರಂಗವನ್ನು, ಯುವ ಪೀಳಿಗೆಯನ್ನು ಸಹಕಾರದ ಕಡೆಗೆ ಸೆಳೆಯುವುದು ಕೂಡ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದು, ನ್ಯಾಷನಲ್ Co-operative ಪಾಲಿಸಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಭಾಗವಾಗಿರುತ್ತದೆ. ಯುವ ಪೀಳಿಗೆಗೆ ಸ್ಫೂರ್ತಿ ನೀಡುವಂಥದ್ದು ಹಾಗೂ ಅವರಿಗೆ ಅನುಭವ ಆಧಾರಿತ ಸಹಕಾರ ಜ್ಞಾನವನ್ನು ನೀಡುವಂಥದ್ದು. ಅನುಭವ ಆಧಾರಿತ ಸಹಕಾರ ಜ್ಞಾನ ಅಂದರೆ ಏನು? ಇಂಟರ್ನ್ಶಿಪ್ ಕೊಡುವಂಥದ್ದು ಬೇರೆ ಬೇರೆ ಸಹಕಾರ ಸಂಘಗಳಲ್ಲಿ. ಈಗ ನೀವು ಡಿ ಸಿ ಎಮ್ ಅಂತ ಕೇಳಿರ್ತೀರ, ಡಿಪ್ಲೊಮೊ ಇನ್ Co-operative ಮ್ಯಾನೇಜ್ಮೆಂಟ್. ಈ ಕೋರ್ಸ್ ಮಾಡಿದರೆ ಲಾಸ್ಟ್ ಒನ್ ಮಂತ್ ನಿಮಗೆ ಯಾವುದಾದ್ರು ಸಹಕಾರ ಸಂಘಕ್ಕೆ ವಿಸಿಟ್ ಮಾಡಿ ಅಲ್ಲಿನ ವ್ಯವಹಾರಗಳನ್ನು ತಿಳಿದುಕೊಳ್ಳುವಂಥದ್ದು, ಅಲ್ಲಿನ ಲೆಕ್ಕ ಪುಸ್ತಕಗಳನ್ನು ತಿಳುವಂತ ಕೊಳ್ಳುವಂಥದ್ದು, ಅವುಗಳ ಸೇವೆಯನ್ನು ತಿಳಿದುಕೊಳ್ಳುವಂಥದ್ದು, ಇಂಥ ಅವಕಾಶಗಳೆಲ್ಲ ಇರುತ್ತೆ ನಿಮಗೆ. ಯಾವುದರಲ್ಲಿ ಅಂದರೆ ಡಿ ಸಿ ಎಮ್ಮಲ್ಲಿ. ಅದಕ್ಕೆ ಹೇಳುವುದು, ನೀವು ಯಾವುದಾದ್ರೂ ಸಹಕಾರ ಬಗ್ಗೆ ಅದ್ರ ಬಗ್ಗೆ ತಿಳಿದುಕೊಳ್ಳೋ ಉದ್ದೇಶ ಹೊಂದಿದರೆ ಡಿ ಸಿ ಎಮ್ ಅಥವಾ H D C M, higher diploma in cooperative management, ಅಥವಾ ಬರ್ಡ್ ಇನ್ಸ್ಟಿಟ್ಯೂಟ್ನಲ್ಲಿ ಕೋ ಇದು, ಮತ್ತು ಇಲ್ಲಿದ್ದರೆ ಈಗ ಗುಜರಾತ್ನಲ್ಲಿ ಹೊಸ Co-operative ವಿಶ್ವವಿದ್ಯಾನಿಲಯ ಸ್ಟಾರ್ಟ್ ಆಗಿದೆ, ತ್ರಿಭುವನ್ Co-operative ಯೂನಿವರ್ಸಿಟಿ ಅಂತೇಳಿ. ಇಂದು ಇವುಗಳಲ್ಲೆಲ್ಲ ಸಹಕಾರದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಅಧ್ಯಯನ ಮಾಡುವ ಅವಕಾಶಗಳಿರ್ತವೆ ನಿಮಗೆ. ಮತ್ತು ವೈಕುಂಠ ವ್ಯಾಮ್ನಿಕಾಮ್, Vaikunth Mehta Institute of Cooperative Management, ಬರ್ಡಲ್ಲಿದೆ Banking Institute of Rural Development, ಇವೆಲ್ಲ ಸಹಕಾರದ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ನಿಮಗೆ ಟೀಚಿಂಗ್ ಮಾಡ್ತವೆ. ಇವುಗಳ ಬಗ್ಗೆ ಕೂಡ, ಇವುಗಳ ಮೂಲಕ ನೀವು ಸಾಗಿದರೆ ಸಹಕಾರದ ಬಗ್ಗೆ ನೀವು ಹೆಚ್ಚಿನದ್ದು ತಿಳಿದುಕೊಳ್ಬೋದು ಅನ್ನುವುದು ಕೂಡ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಅಂಶವಾಗಿರುತ್ತದೆ. ಗೊತ್ತಾಯ್ತಲ್ಲ? ಈಗ ರಾಷ್ಟ್ರೀಯ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದು ಅದನ್ನು ಸ್ಥಾಪಿಸಲಿಕ್ಕೆ, ಅದನ್ನು ಫಾರ್ಮೇಷನ್ ಮಾಡಲಿಕ್ಕೆ ಕಾರಣವಾದ ಆರು ಅಂಶಗಳ ಬಗ್ಗೆ ನಾವು ಇವತ್ತಿನ ಕ್ಲಾಸಲ್ಲಿ ತಿಳಿದಿದ್ದೀವಿ. ಒಂದು, ಅಡಿಪಾಯ ಬಲಪಡಿಸುವಿಕೆ, ಮತ್ತು ಜೀವನೋತ್ಸಾಹವನ್ನು ಪ್ರೋತ್ಸಾಹಿಸುವುದು ಮತ್ತು ಅದು ಸ್ವಾವಲಂಬಗಾಗಿ ಮಾಡುವುದು ಎರಡನೇದು. ಮೂರನೇದು, ಭವಿಷ್ಯಕ್ಕಾಗಿ ಸಹಕಾರವನ್ನು ಸಿದ್ಧಗೊಳಿಸುವಂಥದ್ದು. ನಾಲ್ಕನೇದು, ಜ ಹೆಚ್ಚೆಚ್ಚು ಜನರನ್ನು ಸಹಕಾರಕ್ಕಾಗಿ ಒಳಗೊಳ್ಳುವಂತೆ ಮಾಡಿಕೊಳ್ಳುವಂಥದ್ದು. ಐದನೇದು, ಹೊಸ ಮತ್ತು ಉದಯೋನ್ಮುಖ ಸ ಇದುಗಳಿಗೆ ಪ್ರದೇಶಗಳಿಗೆ ಸಹಕಾರದ ವಿಸ್ತರಣೆ. ಈಗ ನೀವು ಕೇಳಿರ್ಬೋದು, ಸಕ್ಕರೆ ಟ್ಯಾಕ್ಸಿ ಆಯ್ತಲ್ಲ, ಸಕ್ಕರೆಯಲ್ಲಿದೆ, ಎಥೆನಾಲ್ ಪ್ರೊಡಕ್ಷನಲ್ಲಿ ಸಹಕಾರ ಇದೆ. ಅಂದರೆ ಸಕ್ಕರೆ ಸಹಕಾರ ಸಂಘಗಳಿರ್ತವಲ್ಲ, ಅದರಲ್ಲಿ ಎಥೆನಾಲ್ ಪ್ರೊಡಕ್ಷನ್ ಆಗುತ್ತೆ. ಮತ್ತು ನೀವು ಇಲ್ಲಿರ್ಬೋದು, ಎಲ್ಲಿ ಗೊತ್ತಾ, ನಮ್ಮ ಉತ್ತರ ಕರ್ನಾಟಕದ ಕೆಲವೊಂದು ಕಡೆ ನೀರಾವರಿ ಸಹಕಾರ ಸಂಘಗಳಿವೆ, ವಿದ್ಯುತ್ ಸಹಕಾರ ಸಂಘಗಳಿವೆ, ಸೋಲಾರ್ ಶ ವಿದ್ಯುತ್ ಶಕ್ತಿ ಸಹಕಾರ ಸಂಘಗಳಿವೆ. ಹೀಗೆ ಉದಯೋನ್ಮುಖ ಕ್ಷೇತ್ರಗಳು ಅಂದರೆ ಮುಂದಿನ ದಿನಗಳಲ್ಲಿ ಈ ಸೋಲಾರ್ ಶಕ್ತಿಯೇ ಭಾರತದ ಒಂದು ಶಕ್ತಿಯಾಗುತ್ತೆ. ಅವು ಅಂಥ ಸಹಕಾರ ಸಂಘಗಳಿದ್ದಾವೆ ಅಂದರೆ ಅವು ಉನ್ನತ ಮಟ್ಟಕ್ಕೆ ಹೋಗ್ತವೆ. ಇಂಥದ್ದೆಲ್ಲ ಕೂಡ ಈ ಸಹಕಾರ ನೀತಿ ಎರಡು ಸಾವಿರದ ಇಪ್ಪತ್ತೈದರ ಒಂದು ಉದ್ದೇಶವಾಗಿರ್ತದೆ. ಮತ್ತು ಸಹಕಾರ ಅಭಿವೃದ್ಧಿಗಾಗಿ ಯುವ ಪೀಳಿಗೆಯನ್ನು ಸಿದ್ಧಪಡಿಸುವಂಥದ್ದು, ಹೆಚ್ಚೆಚ್ಚು ಯುವ ಪೀಳಿಗೆಯನ್ನು ಸಹಕಾರದೆಡೆಗೆ ಏನು ಮಾಡುವಂಥದ್ದು, ಸೆಳೆಯುವುದು ಕೂಡ ರಾಷ್ಟ್ರೀಯ ಸಹಕಾರ ನೀತಿಯ ಒಂದು ಉದ್ದೇಶವಾಗಿರುತ್ತದೆ. ಓಕೆನಾ ಫ್ರೆಂಡ್ಸ್, ಇದು ಇವತ್ತಿನ ಒಂದು ಸ್ಲೈಡಿನ ಒಂದು ಕ್ಲಾಸ್ ಆಗಿರುತ್ತದೆ. ಇದ್ರ ಉದ್ದೇಶ ಏನಂದರೆ ರಾಷ್ಟ್ರೀಯ ಸಹಕಾರ ನೀತಿಗೆ ಕಾರಣವಾದ ಅಂಶಗಳು. ಮತ್ತು ಈಗ ನಾನು ಆಬ್ವಿಯಸ್ಲಿ ನಾನು ಮೊದಲಿಂದ ಹೇಳ್ತಾ ಇದ್ದೇನೆ ಸಹಕಾರ ಮಿತ್ರರೇ, ಭವಿಷ್ಯಕ್ಕೆ ಸಹಕಾರ ಒಂದೇ ಮಾರ್ಗ, ಸಹಕಾರಗಳಿಗೆ ಸಹಕಾರ ಬಾಳಿಗೆ. ಓಕೆನಾ? ಇಷ್ಟು ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ಮುಂದಿನ ಜೀವನಕ್ಕೆ ಸಹಕಾರ ಒಂದೇ ಮಾರ್ಗ ಆಗಿರುತ್ತದೆ. ಮತ್ತು ಸಹಕಾರಿ ಮಿತ್ರರೇ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದ ಮಾಡದೇ ಇದ್ದವರು Sahakara madhyama ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಮುಂದಿನ ಎಲ್ಲ ಕ್ಲಾಸ್ಗಳು ನಿಮ್ಗೆ ದೊರೆಯುವಂತಾಗಲಿ. ಮತ್ತು ಮುಂದಿನ ಕ್ಲಾಸ್ನಲ್ಲಿ ಯಾವುದೋ ಒಂದು ಒಳ್ಳೆ ಟಾಪಿಕ್ನೊಂದಿಗೆ ಬರ್ತೀನಿ. ಅಲ್ಲಿಯವರೆಗೆ thank you.